ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಉಪ್ಪಿನಮೊಳೆ ಗ್ರಾಮದ ಇಬ್ಬರು ಮಹಿಳೆಯರಿಂದ ಎರಡು ಪಾಯಿಂಟ್ ಐವತ್ತು ಕೋಟಿ ಹೆಚ್ಚು ಹಣ ವಂಚನೆ, ಯಳಂದೂರು ಠಾಣೆಯಲ್ಲಿ ಪ್ರಕರಣ ದಾಖಲು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಉಪ್ಪಿನಮೊಳೆ ಗ್ರಾಮದಲ್ಲಿ ಇಬ್ಬರು ಮಹಿಳೆಯರು ಹಣವನ್ನ ದ್ವಿಗುಣ ಮಾಡಿಕೊಡುವುದಾಗಿ ವಂಚಿಸಿ ಎರಡು ಪಾಯಿಂಟ್ ಐವತ್ತು ಕೋಟಿ ರುಗೂ ಅಧಿಕ ಹಣವನ್ನ ಗ್ರಾಮದ ನೂರಾರು ಜನರಿಗೆ ವಂಚಿಸಿದ್ದಾರೆ ಎಂದು ಉಪ್ಪಿನಮೊಳೆ ಗ್ರಾಮಸ್ಥರು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಬಂದು ದೂರು ದಾಖಲಿಸಿದ್ದಾರೆ. ಉಪ್ಪಿನಮೊಳೆ ಗ್ರಾಮದ ಸರಸ್ವತಿ ಹಾಗೂ ಚೌಡಮ್ಮ ಎಂಬ ಇಬ್ಬರು ಮಹಿಳೆಯರು ಗ್ರಾಮದ ನೂರಾರು ಮಂದಿಯಿಂದ ಹಣವನ್ನ ದ್ವಿಗುಣ ಮಾಡಿಕೊಡುವ ಆಮಿಷವೊಡ್ಡಿ ಇವರಿಂದ ಲಕ್ಷಾಂತರ ರೂಪಾಯಿ ಕಟ್ಟಿಸಿಕೊಂಡು ಒಂದು ಬಿಳಿ ಚೀಟಿಯಲ್ಲಿ ಬರೆದುಕೊಟ್ಟು ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ಅಕ್ಕ, ಏನ್ ಹೆದರ್ಕೆ ಬಿಡ ಪಕ್ಕ, ಎಲ್ಲ ನಿಮ್ಗೆಲ್ಲ ನ್ಯಾಯ ಸಿಗುತ್ತೆ ಪಕ್ಕ. ಯಾರೊಬ್ರು ಮಾತಾಡಿ ಬನ್ನಿ ಅಕ್ಕ. ಆಯ್ತು, ಯಾರು ಮಾತಾಡಿ ಯಾರೊಬ್ರು. ಇಲ್ಲ ಸರ್, ನನಗೆ ಪೂರ್ವ ಮಾಹಿತಿಗೋಸ್ಕರ ಈ ಕಡೆ ತಗೋತೀನಿ ಬಿಡಿ ದೇಶದ. ಆಯ್ತು ಆಯ್ತು, ಓಕೆ ಸರ್, ಬನ್ನಿ ಸರ್, ಹೇಳಿದ್ದು ಏನಿಲ್ಲ. ಹೆದರ್ಕೆ ಬಿಡಿ, ಬನ್ನಿ, ಏನಿಲ್ಲ ಕಣ. ಅಯ್ಯೋ, ನಿಮ್ ನ್ಯಾಯ ಸಿಕ್ಕದ್ ಬೇಡಮ್ಮ. ಅಕ್ಕ, ಏನ್ ಹೆದರ್ಕೆ ಬಿಡ ಪಕ್ಕ, ಎಲ್ಲ ನಿಮ್ಗೆಲ್ಲ ನ್ಯಾಯ ಸಿಗುತ್ತೆ ಪಕ್ಕ. ಯಾರೊಬ್ರು ಮಾತಾಡಿ ಬನ್ನಿ ಅಕ್ಕ. ಆಯ್ತು, ಯಾರು ಮಾತಾಡಿ ಯಾರೊಬ್ರು. ಇಲ್ಲ ಸರ್, ನನಗೆ ಪೂರ್ವ ಮಾಹಿತಿಗೋಸ್ಕರ ಈ ಕಡೆ ತಗೋತೀನಿ ಬಿಡಿ ದೇಶದ. ಆಯ್ತು ಆಯ್ತು, ಓಕೆ ಸರ್, ಬನ್ನಿ ಸರ್, ಹೇಳಿದ್ದು ಏನಿಲ್ಲ. ಹೆದರ್ಕೆ ಬಿಡಿ, ಬನ್ನಿ, ಏನಿಲ್ಲ ಕಣ. ಅಯ್ಯೋ, ನಿಮ್ ನ್ಯಾಯ ಸಿಕ್ಕದ್ ಬೇಡಮ್ಮ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.